ರಾಜ್ಯದಲ್ಲಿ ಹತ್ತು ಇಪ್ಪತ್ತು ವಿದ್ಯಾರ್ಥಿಗಳ ಹಾಜರಾತಿ ಕಡಿಮೆ ಇರುವ ಸರ್ಕಾರಿ ಶಾಲೆಗಳನ್ನು ಮುಚ್ಚಿ ಇನ್ನೊಂದು ಶಾಲೆಗೆ ಜೋಡಿಸುವ ಕೆಲಸಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದ್ದು, ಶಿರಾ ತಾಲೂಕಿನ ಯಾವುದೇ ಸರ್ಕಾರಿ ಶಾಲೆಯನ್ನು ಮುಚ್ಚಲು ಬಿಡುವುದಿಲ್ಲ ಎಂದು ವಿಧಾನ ಪರಿಷತ್ ಸದಸ್ಯ ಚಿದಾನಂದ ಎಂ ಗೌಡ ಶಿರಾದಲ್ಲಿ ಹೇಳಿದ್ದಾರೆ. ಶಿರಾ ತಾಲೂಕಿನ ತಾವರೆಕೆರೆಯಲ್ಲಿ ವಿಧಾನ ಪರಿಷತ್ ಸದಸ್ಯ ಅನುದಾನದ ಜೊತೆಯಲ್ಲಿ ತಮ್ಮ ಸ್ವಂತ ಹಣವನ್ನ ಖರ್ಚು ಮಾಡಿ ಸರ್ಕಾರಿ ಶಾಲಾ ಕಟ್ಟಡವನ್ನ ನಿರ್ಮಾಣ ಮಾಡಲಾಗುತ್ತಿದ್ದು, ಶಾಲಾ ಕಟ್ಟಡದ ಸ್ಥಳಕ್ಕೆ ವಿಧಾನ ಪರಿಷತ್ ಸದಸ್ಯ ಚಿದಾನಂದ ಎಂ ಗೌಡ ಭೇಟಿ ನೀಡಿ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಯಾವುದೇ ಗ್ರಾಮವಾಗಲಿ ಗ್ರಾಮಕ್ಕೆ ಒಂದು ಸರ್ಕಾರಿ ಶಾಲೆ ಹಾಗೂ ಒಂದು ದೇವಸ್ಥಾನವಿದ್ದರೆ ನಮ್ಮ ದೇಶದ ಪರಂಪರೆಯ ಉಳಿವು ಹಾಗೂ ಗ್ರಾಮದ ಕಡು ಬಡ ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿ ಸಾಧ್ಯವಾಗುತ್ತದೆ. ನಾನು ಖಾಸಗಿ ಶಿಕ್ಷಣ ಸಂಸ್ಥೆ ಹೊಂದಿದ್ದರೂ ಸರ್ಕಾರಿ ಶಾಲೆಗಳ ಉಳಿವಿಗಾಗಿ ಅವಿರತ ಪ್ರಯತ್ನ ಮಾಡ್ತಿದ್ದೇನೆ. ಉಳ್ಳವರು ಕೂಡ ತಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರಿಸಬೇಕು ಎನ್ನುವುದು ನನ್ನ ಪ್ರಮುಖ ಇಂಗಿತ ಆಗಿದೆ ಎಂದರು. ರಾಜ್ಯದಲ್ಲಿ ನಲವತ್ತಾರು ಸಾವಿರ ಸರ್ಕಾರಿ ಶಾಲೆಗಳಿದ್ದು ಕನಿಷ್ಠ ಪಕ್ಷ ಅರ್ಧದಷ್ಟು ಸರ್ಕಾರಿ ಶಾಲೆ ಮುಚ್ಚಲು ರಾಜ್ಯ ಕಾಂಗ್ರೆಸ್ ಸರ್ಕಾರ ಹುನ್ನಾರ ನಡೆಸುತ್ತಿದೆ. ಸ್ಥಿತಿವಂತರು ನಗರಕ್ಕೆ ಹೋಗಿ ಓದುತ್ತಾರೆ, ಬಡ ಮಕ್ಕಳ ಸ್ಥಿತಿ ಏನಾಗಬೇಕು? ಬಡವರ ಮಕ್ಕಳು ಶೈಕ್ಷಣಿಕ ಬದುಕನ್ನು ಕಟ್ಟಿಕೊಡಲು ಕೂಡ ಈ ಸರ್ಕಾರ ಬಿಡುವುದಿಲ್ಲ. ಶಾಲೆಗಳನ್ನ ಮುಚ್ಚಿ ಸರ್ಕಾರಿ ಶಾಲೆಗಳ ಜಾಗದಲ್ಲಿ ಕಾಂಗ್ರೆಸ್ ಸರ್ಕಾರ ಸಿಎಲ್ ಸೆವೆನ್ ಹಾಗೂ ಎಂಎಸ್ಐಎಲ್ ಮದ್ಯದಂಗಡಿ ತೆರೆಯಲು ಹುನ್ನಾರ ಮಾಡುತ್ತಿರಬಹುದೇನೋ ಎಂದು ಚಿದಾನಂದ ಎಂ ಗೌಡ ಅವರು ಕಾಂಗ್ರೆಸ್ ಸರ್ಕಾರವನ್ನ ಕುಟುಕಿದ್ರು.
ಇವರಪ್ಪ ನಮ್ಮ ಸ್ವಂತ ಮನೆ ಕಟ್ಸೋ ಥರ ಮಾಡಿಸ್ತಾ ಇದ್ದೀನಿ. ಈ ಕೊನೆಗೆ ಯಾರು ಸಿಗಲಿಲ್ಲ, ಕಾಂಟ್ರಾಕ್ಟ್ ಮುಂದೆ ಬರಲಿಲ್ಲ. ಈಗ ಮೊಮ್ಮಗನ ಕಟ್ಟೋರು ಮೀಟಿಂಗ್ ಪೋಷಕರು ಕರೆದು ಏನಮ್ಮ ಸರಿ ಅಲ್ವಾ, ಮ್ಯಾಗ್ನೆಟಿಕ್ ಸ್ಕೂಲ್ ಮಾಡ್ತಾರಂತೆ, ಆಯ್ತಲ್ಲ. ಮ್ಯಾಗ್ನೆಟಿಕ್ ಸ್ಕೂಲ್ ಅಂದ್ರೆ ಎಲ್ಲ ಒಂದು ನೀವು ಇಲ್ಲಿಂದ ಮಕ್ಕಳು ಶಿರಾ ಕಳಿಸಿ ಅಂದ್ರೆ ಎಲ್ಲ ಹೋಗ್ಬೇಕಾಗತ್ತೆ ಸರ್ಕಾರಿ ಶಾಲೆಗೆ. ಅದು ಒಳ್ಳೇದಲ್ಲ. ಈಗ ದೇವಸ್ಥಾನ ಹೆಂಗಿರುತ್ತೆ ಹಂಗ ಒಂದು ಶಾಲೆ ಇರಬೇಕು, ಹೌದಲ್ವಾ? ಬೇಕಾ ಬೇಡ ನಿಮ್ಮೂರಿಗೆ ಶಾಲೆ? ಈಗ ನಾವೇ ಯಾಕೆ ಇಷ್ಟು ರಿಸ್ಕ್ ತಗೊಂಡು ನಮ್ಮ ಜೇಬಿಂದ ಸರ್ಕಾರದ ಹಣ ಕೂಡ ಹಾಕಿ ಮಾಡಬೇಕಾಗಿತ್ತು. ನನ್ನ ಮನೆ ಕಟ್ಟಬೇಕಾದ್ರೆ ಕೂಡ ನಾನು ಯಾವತ್ತೂ ಹೋಗಿ ನೋಡಿಲ್ಲ ಕೆಲಸನ. ಈಗ ಇಲ್ಲಿಗೆ ಬಂದಿದ್ದು ನಾನು ನೋಡೋದಕ್ಕೆ. ಯಾಕೆ ಎಲ್ಲೂ ಕೂಡ ಒಂದು ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಅಲ್ವಾ? Thank you. ಸರಿನಮ್ಮ, ನಿಮ್ಗೆಲ್ಲರಿಗೂ ಮಕ್ಕಳ ದಿನಾಚರಣೆ ಶುಭಾಶಯಗಳು. ರಾಜ್ಯದಾದ್ಯಂತ ದೇಶದಾದ್ಯಂತ ಮಕ್ಕಳ ದಿನಾಚರಣೆ ಆಗ್ತಾ ಇದೆ. ಆದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಒಂದು ದೊಡ್ಡ ಹುನ್ನಾರವನ್ನು ನಡೆಸ್ತಾ ಇದೆ. ಒಂದು ಆಘಾತಕಾರಿ ಸುದ್ದಿ ಏನಂತ ಹೇಳಿದ್ರೆ, ಕರ್ನಾಟಕದಲ್ಲಿರ್ತಕ್ಕಂಥ ಸರ್ಕಾರಿ ಶಾಲೆಗಳಲ್ಲಿ ಸುಮಾರು ನಲವತ್ತ ಆರು ಸಾವಿರ ಶಾಲೆಗಳಿದೆ. ಅದರಲ್ಲಿ ಅರ್ಧಕ್ಕರ್ಧ, ನೀವು ಸ್ವಲ್ಪ ಆಚೆ ಕಡೆ ವಾಸ. ನಾನು ಬಿ ಒ ಹತ್ರ ವಿಚಾರಿಸಿದೆ, ಪೋಷಕರ ಸಭೆ ಅನ್ನೋ ಒಂದು ನೆಪದಲ್ಲಿ ಪೋಷಕರನ್ನೆಲ್ಲ ಸೇರಿಸಿ ಈ ಮ್ಯಾಗ್ನೆಟಿಕ್ ಸ್ಕೂಲ್ಸ್ ಅಂತ ಹೇಳಿ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಸುತ್ತಮುತ್ತ ಇರೋ ಎಲ್ಲ ಶಾಲೆಗಳನ್ನು ಸೇರಿಸಿ ಒಟ್ಟಿನಲ್ಲಿ ಸರ್ಕಾರಕ್ಕೆ ಸರ್ಕಾರಿ ಶಾಲೆಗಳು, ಬಡವ್ರ ಮಕ್ಕಳು ಓದುವಂಥ ಶಾಲೆಗಳು ಉಳಿಯೋದು ಅವಶ್ಯಕತೆ ಇಲ್ಲ ಅನ್ನೋ ಒಂದು ರೀತಿ ವರ್ತಿಸ್ತಾ ಇದೆ. ಇವತ್ತು ನಿಜಕ್ಕೂ ಆಘಾತಕಾರಿ ಸುದ್ದಿ ಏನಂತ ಹೇಳಿದ್ರೆ, ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಎಲ್ಲೆಲ್ಲಿ ಮಕ್ಕಳು ಹತ್ತಕ್ಕಿಂತ ಸಂಖ್ಯೆ ಕಡಿಮೆ ಇದೆ, ಇಪ್ಪತ್ತಕ್ಕಿಂತ ಕಡಿಮೆ ಇದೆ, ಆ ಶಾಲೆಗಳನ್ನೆಲ್ಲ ಮರ್ಜ್ ಮಾಡಿ ಒಂದು ಮ್ಯಾಗ್ನೆಟಿಕ್ ಸ್ಕೂಲ್ ಅಂತ ಮಾಡಬೇಕು ಅಂತೇಳಿ ಈಗಾಗಲೇ ಅದಕ್ಕೆಲ್ಲ ರೂಪುರೇಷೆಗಳನ್ನು ತಯಾರು ಮಾಡಿದ್ದಾರೆ. ಅದರ ಪ್ರಕಾರ ಸರ್ಕಾರದ ಉದ್ದೇಶ ಇರೋದು ಸರ್ಕಾರಿ ಶಾಲೆಗಳನ್ನು ಬಂದ್ ಮಾಡಬೇಕು ಅಂತ. ಇದು ಯಾವ ನ್ಯಾಯ ಗೊತ್ತಿಲ್ಲ. ಒಂದು ಊರಿಗೆ ಒಂದು ದೇವಸ್ಥಾನ ಎಷ್ಟು ಮುಖ್ಯನೋ ಒಂದು ಶಾಲೆ ಕೂಡ. ಮಕ್ಕಳ ಸಂಖ್ಯೆ ಇವತ್ತು ಬೇರೆ ಬೇರೆ ಕಾರಣಕ್ಕೆ ಕಡಿಮೆ ಆಗಿದೆ. ನೀವು ವ್ಯವಸ್ಥೆ ಕೊಡಲಿಲ್ಲ ಸರ್ಕಾರಿ ಶಾಲೆಗಳಲ್ಲಿ, ಶಿಕ್ಷಕರುಗಳನ್ನು ಕೊಡಲಿಲ್ಲ. ಆ ಕಾರಣಕ್ಕಾಗಿ ಸಹಜವಾಗಿ ಪೋಷಕರು ಖಾಸಗಿ ಶಾಲೆಗಳ ಕಡೆ ಹೋಗ್ತಾವ್ರೆ. ಆದರೆ ಆ ವ್ಯವಸ್ಥೆಗಳನ್ನು ಮಾಡೋದು ಬಿಟ್ಬಿಟ್ಟು ಕನಿಷ್ಠ ಒಂದು ಐದನೇ ತರಗತಿವರೆಗಾದ್ರೂ ಕೂಡ ಆ ಊರಿನ ಶಾಲೆಗಳು ಇರಬೇಕು. ಆ ಮಕ್ಕಳು ಎಲ್ ಕೆ ಜಿ ಕಿಂಡರ್ ಗಾರ್ಡನ್ ಇಂದ ಐದನೇ ಕ್ಲಾಸ್ವರೆಗೂ ಆ ಊರಲ್ಲಿ ಇರಬೇಕಾಗುತ್ತೆ. ಎಲ್ಲ ಮಕ್ಕಳು ಕೂಡ ಪಕ್ಕದ ಹಳ್ಳಿಗೆ ಹೋಗಿ ವಿದ್ಯಾಭ್ಯಾಸ ಮಾಡೋಕ್ಕೆ ಸಾಧ್ಯ ಇಲ್ಲ. ಇದೊಂದು ದೊಡ್ಡ ಹುನ್ನಾರ ನಡೀತಾ ಇದೆ. ಈಗ ನಾವೆಲ್ಲ ಇಲ್ಲೊಂದು ಈ ಊರಿನಲ್ಲಿ ಇಷ್ಟು ದೊಡ್ಡ ತಾವರೆಕೆರೆ ಅನ್ನೋ ಒಂದು ಗ್ರಾಮ, ಇದು ಗ್ರಾಮ ಅಲ್ಲ, ಒಂದು ಪಟ್ಟಣ ಪಂಚಾಯತಿ ಆಗುವಂಥ ಒಂದು ದೊಡ್ಡ ಊರು. ಈ ಊರಲ್ಲಿ ಇವತ್ತು ಕೂಡ ಇಲ್ಲಿವರೆಗೆ ಆಡಳಿತ ಮಾಡಿದವರು ಯಾರೇ ಇರಲಿ, ಒಂದು ಒಳ್ಳೆ ಸುಸಜ್ಜಿತವಾದ ಕಟ್ಟಡ ಆಗಲಿ, ಒಂದು ವ್ಯವಸ್ಥೆ ಆಗಲಿ ಇಲ್ಲ. ಇಂಥ ಜಾಗದಲ್ಲಿ ಬಂದು ನಾವೀಗ ಒಂದು ಊರಿನವರ ಸಹಕಾರ, ಪಂಚಾಯತಿಯವರ ಸಹಕಾರ ಎಲ್ಲವನ್ನು ಪಡೆದು ಒಂದು ಶಾಲೆ ಕಟ್ಟಬೇಕು ಅಂತೇಳಿ ಇವತ್ತೇನು ಅದಕ್ಕೆ ಫೌಂಡೇಶನ್ನು ನಡೀತಾ ಇದೆ. ಈ ಸಂದರ್ಭದಲ್ಲಿ ಇವತ್ತು ಸರ್ಕಾರದ ನಿರ್ಧಾರ ಎಲ್ಲ ಒಂದು ಕಡೆ ಆಘಾತಕಾರಿಯಾಗಿದೆ. ಹಾಗಾಗಿ ಸರ್ಕಾರಕ್ಕೆ ಈ ಮುಖಾಂತರ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದೆ ಬಿಜೆಪಿ ಪಾರ್ಟಿ. ನಾನು ಕೂಡ ಯಾವುದೇ ಕಾರಣಕ್ಕೂ ಶಿರಾ ತಾಲೂಕಲ್ಲಿ ಒಂದು ಶಾಲೆ ಕೂಡ ಮುಚ್ಚೋದಕ್ಕೆ ಬಿಡೋದಿಲ್ಲ. ಒಂದೇ ಒಂದು ಶಾಲೆ ಕೂಡ ಶಿರಾ ತಾಲೂಕಲ್ಲಿ ನೀವು ಮುಚ್ಚೋ ಆಗಿಲ್ಲ. ನಿಮ್ಮ ಕಾನೂನು, ನಿಮ್ಮ ರೀತಿ ನೀತಿಗಳು ಏನಾದರೂ ಆಗಿರಲಿ. ಯಾಕೆಂದ್ರೆ ಯಾವ ತಂದೆ ತಾಯಿ ಕೂಡ ಇದಕ್ಕೆ ಒಪ್ಪೋದಿಲ್ಲ. ಬಡವ್ರ ಮಕ್ಕಳು ಹೋದಂಥ ಶಾಲೆಗಳು, ಅಲ್ಲಿ ಹತ್ತು ಮಕ್ಕಳಿದ್ರು ಸಂವಿಧಾನದಲ್ಲಿ ಬಂದಿರತಕ್ಕಂಥ ಇದು ಹಕ್ಕು, ಇದು ಮೂಲಭೂತ ಹಕ್ಕು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ. ಹಾಗಾಗಿ ಆ ಗ್ರಾಮಗಳಲ್ಲೇ ಸರ್ಕಾರಿ ಶಾಲೆ ಇರಬೇಕು. ಒಂದು ದೇವಸ್ಥಾನ ಮತ್ತೆ ಒಂದು ಶಾಲೆ ಬಹಳ ಪ್ರಮುಖವಾಗಿ ಬೇಕಾಗತ್ತೆ. ಇದನ್ನು.